ಹಾಯ್ ಫ್ರೆಂಡ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಾನು ಒಂದು ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ. ಸಿಹಿ ಕುಂಬಳಕಾಯಿ ನೋಡಿ, ಕುಕ್ಕರ್ ಇಟ್ಟು ಬಿಸಿ ಕುಕ್ಕರ್ ಬಿಸಿಗಿಟ್ಟಿದ್ದೆ. ಎಣ್ಣೆ ಕಾಯಿಗೆ ಹಾಕಿದ್ದೆ ಎರಡು ಸ್ಪೂನು. ಜೀರಿಗೆ ಮತ್ತು ಸಾಸಿವೆ ಹಾಕಿ ಚಟಪಟ ಅಂದಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಬಾಡಿದ ನಂತರ ಈರುಳ್ಳಿ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಬಾಡಾದಮೇಲೆ ಕುಂಬಳಕಾಯಿ ಹಾಕ್ಕೊಳ್ಳೋಣ. ಈಗ ಕುಂಬಳಕಾಯಿ ಕೂಡ ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ. ಎಣ್ಣೆಯಲ್ಲಿ ನೋಡಿ ಕುಂಬಳಕಾಯಿ ಬಾಡಿಸ್ಕೊತಾ ಇದ್ದೀನಿ. ಇದು ಸಿಹಿ ಕುಂಬಳಕಾಯಿ ಗೊಜ್ಜಂತನಾದರೂ ಅಂದ್ಕೊಳ್ಳಿ, ಪಲ್ಯ ಅಂತಾದರೂ ಅಂದ್ಕೊಳ್ಳಿ. ರೊಟ್ಟಿಗೆ, ಚಪಾತಿಗೆ ಮತ್ತು ಇವನ್ ಪೂರಿಗೆ ಎಲ್ಲ ಚೆನ್ನಾಗಿರುತ್ತೆ. ನಾನು ಜೋಳದ ರೊಟ್ಟಿ ಜೊತೆ ಇದನ್ನು ಮಾಡಿದ್ದೆ. ಇದ್ರ ಜೊತೆ ಹಾಗಲಕಾಯಿ ಪಲ್ಯ ಕೂಡ ಮಾಡಿದ್ದೆ. ಆ ರೆಸಿಪಿ ನಾನು ವಿಡಿಯೋ ಮಾಡಿಲ್ಲ. ಹಾಗಲಕಾಯಿ ಪಲ್ಯದ್ದು ರೊಟ್ಟಿದು ಬರೀ ಕುಂ ಸಿಹಿ ಕುಂಬಳಕಾಯಿ ಪಲ್ಯದ ಮಾತ್ರ ಮಾಡಿದ್ದೀನಿ. ಸ್ವಲ್ಪ ಅರ್ಶಿನದ ಪುಡಿ ಹಾಕಿ, ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ. ಅರ್ಶಿನದ ಪುಡಿ ಕೂಡ ಹಾಕಿದೆ ಒಂದು ಕಾಲು ಚಮಚದಷ್ಟು. ತುಂಬ ಚೆನ್ನಾಗಿತ್ತು ರುಚಿ, ಡಿಫ್ರೆಂಟಾಗಿತ್ತು. ಯಾವಾಗಲೂ ನಾವು ಈರುಳ್ಳಿ ಮೆಣಸಿನ್ಕಾಯಿ ಹಾಕಿ, ಹಸಿ ಮೆಣಸಿನ್ಕಾಯಿ ಹಾಕಿ ಪಲ್ಯ ಮಾಡ್ತೀವಿ, ತೆಂಗಿನ ತುರಿ ಎಲ್ಲ. ಇದಕ್ಕೆ ಯಾವುದೇ ಥರದ ತೆಂಗಿನ ತುರಿ ಬೇಡ. ಅಚ್ಕಾರದ ಪುಡಿ ಒಂದು ಸ್ಪೂನು, ಹಾಗೆ ಧನಿಯಾ ಪುಡಿ ಒಂದು ಒಂದು ಸ್ಪೂನು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ತೆಂಗಿನಕಾಯಿ ಬೇಡ, ಏನು ಬೇಡ ಫ್ರೆಂಡ್ಸ್, ಈ ಕುಂಬಳಕಾಯಿ ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೂಪರ್ ಟೇಸ್ಟ್ ಇತ್ತು. ನೋಡಿದೆ ನಾನು ತಿಂದು, ತುಂಬ ಚೆನ್ನಾಗಿತ್ತು ಜೋಳದ ರೊಟ್ಟಿ ಜೊತೆ. ನೀವು ಒಂದು ಸಲ ಮಾಡ್ಕೊಂಡು ನೋಡಿ, ಓಕೆನಾ ಫ್ರೆಂಡ್? ನೋಡಿ, ಇವಾಗ ಅದ್ರ ಜೊತೆಗೊಂದು ಮೀಡಿಯಮ್ ಸೈಜ್ ಟೊಮೊಟೊ ಕೂಡ ಹಾಕ್ತಾಯಿದ್ದೀನಿ. ಟೊಮೊಟೊ ಕೂಡ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಯಾವತ್ತಾದರೂ ಟೊಮೊಟೊ ಹಾಕಿ ನೀವು ಪಲ್ಯ ಸಿಹಿ ಕುಂಬಳಕಾಯಿ ಪಲ್ಯ ಮಾಡಿದ್ದೀರಾ ಫ್ರೆಂಡ್? ನೋಡಿ, ನಾನು ಇವತ್ತು ಮಾಡಿದ್ದೀನಿ. ಒಮ್ಮೆ ಮಾಡ್ಕೊಂಡು ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಯಾವುದಕ್ಕಾದರೂ ಸೈ, ರೊಟ್ಟಿ, ಚಪಾತಿ, ಪೂರಿ, ದೋಸೆ ಎಲ್ಲದಕ್ಕೂ ಸೈ ಅನಿಸುತ್ತೆ. ತುಂಬಾ ರುಚಿ ಕೊಡುತ್ತೆ ಫ್ರೆಂಡ್ ಸಿಹಿ ಕುಂಬಳಕಾಯಿ. ಸಿಹಿ ಸಿಹಿ, ಹುಳಿ ಹುಳಿ, ಖಾರ ಖಾರವಾಗಿರುತ್ತೆ. ತುಂಬ ಚೆನ್ನಾಗಿತ್ತು. ನಾನೊಂದು ಅರ್ಧ ಕೆ ಜಿ ಅಷ್ಟು ಹಾಕಿದ್ದೀನಿ ಇಲ್ಲಿ ಕುಂಬಳಕಾಯಿನ.
ಬನ್ನಿ ಫ್ರೆಂಡ್, ಒಂದು ಕಾಲು ಗ್ಲಾ ಕಾಲು ಕಪ್ಪಷ್ಟು ನೀರು ಹಾಕಿ ಮುಚ್ಚಳ ಮುಚ್ಚಿ ಇದನ್ನು ಎರಡು ವಿಷಿಲ್ ಬರ್ಸ್ಕೊಳ್ಳೋಣ. ಓಕೆನಾ? ಎರಡು ಎರಡು ವಿಷಿಲು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನಂತರ ಈಗ ಲಿಡ್ ಕ್ಲೋಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಿಲ್ ಬರ್ಸ್ಕೊಳ್ಳಿ. ಓಕೆನಾ? ಬನ್ನಿ ಇವಾಗ ಎರಡು ವಿಷಿಲ್ ಆದಮೇಲೆ ನಾವು ಓಪನ್ ಮಾಡಿ ನೋಡೋಣ ಹೇಗಾಗಿದೆ ನಮ್ಮ ಕುಂಬಳಕಾಯಿ ಗೊಜ್ಜು ಅಥವಾ ಪಲ್ಯ ಅಂತ. ನೋಡಿ ಹೇಗಿದೆ ಅಂತ. ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನೀವು ಹಾಗೇ ಬೇಕಾದ್ರೂ ತಿನ್ಬೋದು. ನನಗೆ ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರೆ ಇಷ್ಟ, ಹಾಗಾಗಿ ನಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಗ್ರೀನ್ ಕಲರ್ ಕುಂಬಳಕಾಯಿ ತೊಗೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಪಲ್ಯ ಹಣ್ಣಾಗಿರೋ ಕುಂಬಳಕಾಯಿಗಿನ್ನ. ನೋಡಿ ಇವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ. ಒಂದು ಬಟ್ಲಿಗೆ ಸರ್ವ್ ಮಾಡ್ಕೊಳ್ಳೋಣ. ಓಕೆನಾ ಫ್ರೆಂಡ್, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಓಕೆನಾ? ನೋಡಿ ಒಂದ್ಸಲ ಝೂಮಲ್ಲಿ ನೋಡ್ಕೊಂಬಂದ್ಬಿಡಿ ಹೇಗಿದೆ ಅಂತ ನೋಡಿದ್ರಾ? ಓಕೆ ಫ್ರೆಂಡ್, ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you. Bye.